ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಸಾಧನಾ ಕೇಶವ್ ಪ್ರಸಾದ್ ಅವರ ಮೇಲೆ ಅಟ್ಯಾಕ್ ಮಾಡಿಬಿಟ್ಲಾ? ಏನಾಯಿತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಧನಾ ಜೊತೆ ಜೈರಾಮ್ ಕೂಡ ಕೈ ಜೋಡಿಸಿದ್ದಾರೆ. ತನ್ನ ತಮ್ಮನ ಸಾವಾಗತ್ತೆ ಅಂತ ಗೊತ್ತಾದರೂ ಕೂಡ ಜೈರಾಮ್ಗೆ ಏನೂ ಕೂಡ ಅನಿಸೋದಿಲ್ಲ. ಇಡೀ ಆಸ್ತಿನ ಕೂತ್ಕೊಂಡು ತಿನ್ನುವಷ್ಟು ಆಸ್ತಿ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಸಾಧನಾ ಜೊತೆ ಕೈ ಜೋಡಿಸಿದ್ದಾರೆ ಜೈರಾಮ್. ಆ ಕಡೆ ಸಾಧನ ಕೂಡ ತುಂಬ ಹುಷಾರಾಗಿ ಆಸ್ತಿ ಪತ್ರನ ತಗೋಬೇಕು ಅಂತ ಜೈರಾಮನ್ ತಲೆಗೆ ಐಸಿಟ್ಟು ತನ್ನ ಕೆಲಸನ ಮಾಡ್ಕೋತಿದ್ದಾಳೆ. ಅದರ ನಡುವೆ ತೀರ್ಥ ಮತ್ತೆ ಸುಮನ ಇಬ್ರು ಕೂಡ ಹೊರಗಡೆ ಹೋಗಿದ್ದಾರೆ, ರಾಜಿ, ಸುಭಾಷ್ ಎಲ್ಲರೂ ಕೂಡ ಅಂತ ಗೊತ್ತಾಗ್ತಿದ್ದಾಗೆ ಅವರನ್ನ ಮುಗಿಸ್ಲೇಬೇಕು ಅಂತ ಹೇಳಿ ರೌಡಿಗಳನ್ನ ಬಿಟ್ಲು ಸಾಧನ. ಆದ್ರೆ ಅವಳ ಪ್ಲಾನ್ ಇನ್ನೇನು ಸಕ್ಸಸ್ ಆಯಿತು ಅಂತ ಅನ್ಕೊಳ್ಳೋಷ್ಟರಲ್ಲಿ ಅವಳ ಪ್ಲಾನ್ ಫೇಲ್ ಆಯಿತು. ರೌಡಿಗಳು ಸಿಕ್ಕಿಬಿದ್ರು. ಈ ಕಡೆ ತೀರ್ಥಗೆ ಸತ್ಯ ಕೂಡ ಗೊತ್ತಾಯ್ತು ಸಾಧನ ಇದನ್ನ ಮಾಡಿರುವುದು ಅಂತ. ಅದರ ನಡುವೆ ನಿನ್ನ ಹಾಸ್ಪಿಟಲ್ಗೆ ಸೇರಿಸ್ತೀವಿ, ಸತ್ಯ ಹೇಳು ಅಂದಾಗ ಸಾಧನ ಇದನ್ನೆಲ್ಲ ಮಾಡಿದ್ದು. ಮುಂದೆ ಕೂಡ ಇದು ವರ್ಕೌಟ್ ಆಗಿಲ್ಲ ಅಂದರೆ ಮನೆಗೆ ಹೋಗಿ ದೊಡ್ಡ ತಲೆಗಳನ್ನ ಮುಗಿಸೋ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಇದನ್ನೇ ಹೇಳ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ, ಅಪ್ಪ ಅಮ್ಮನ್ನ ಮುಗಿಸೋಕೆ ಮುಂದಾಗ್ತಿರ್ಬೋದು ಆಕೆ ಅಂತ. ಮೊದಲು ಅದನ್ನೆಲ್ಲ ತಡಿಲೇಬೇಕು ಅಂತ ಈ ರೌಡಿನ ಹಾಸ್ಪಿಟಲ್ಗೆ ಈ ಕಡೆ ಸುಭಾಷ್ ಮತ್ತೆ ರಾಜು ಜೊತೆ ಕಳಿಸಿ ಸುಮನಾ ಮತ್ತೆ ತೀರ್ಥ ಇಬ್ರು ಕೂಡ ಮನೆ ಕಡೆ ಬರ್ತಿದ್ದಾರೆ. ಅದರ ನಡುವೆ ಪದ್ಮ ಅವ್ರಿಗೆ ಕಾಲ್ ಮಾಡಿ ತೀರ್ಥ ಎಚ್ಚರಿಸ್ತಾರೆ. ಅಮ್ಮ, ದಯವಿಟ್ಟು ಮನೇಲಿ ಎಲ್ಲರೂ ಕೂಡ ಸೇಫ್ ಆಗಿದ್ದಾರಾ ಅಲ್ವಾ? ಯಾರನ್ನೂ ಕೂಡ ಹೊರಗಡೆ ಹೋಗಬೇಡಿ ಅನ್ನಿ, ಎಲ್ಲ ಕೂಡ ಹುಷಾರಾಗಿರಿ ಅಂತ. ಈ ಒಂದು ವಿಷಯನ ಪದ್ಮ ಅವರು ಕೇಶವ್ ಪ್ರಸಾದ್ ಅವ್ರಿಗೆ ಕೂಡ ಬಂದು ಹೇಳ್ತಾರೆ. ಕೇಶವ್ ಪ್ರಸಾದ್ ಅವ್ರು ಕೂಡ ತೀರ್ಥ ಈ ರೀತಿ ಹೇಳ್ದಾನೆ ಅಂದರೆ ಖಂಡಿತ ಏನೋ ಇರಬಹುದು ಅಂತ ಅನ್ಕೊಂಡಿದ್ದೆ. ಮನೆಯವರೆಲ್ಲ ಎಲ್ಲಿ ಅಂದಾಗ ಕಾಣಿಸ್ತಾ ಇಲ್ಲ, ಆದಿತ್ಯ ಮತ್ತೆ ಜಾನು ಹೊರಗಡೆ ಹೋಗಿದ್ರು, ಕಾತ್ಯಾನಿ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ಕಾತ್ಯಾನಿ ಅವರ ಗಂಡಂಗೆ ಕಾಲ್ ಮಾಡ್ತಾರೆ ಕೇಶವ್ ಪ್ರಸಾದ್. ನೀವೆಲ್ಲ ಎಲ್ಲಿ ಹೋಗಿದ್ರ, ಕಾಣಿಸ್ತಿಲ್ವಲ್ಲ ಅಂದಾಗ ಆದಿತ್ಯ, ಜಾನು, ನಾನು, ಕಾತ್ಯಾನಿ ಎಲ್ಲ ಕೂಡ ಕಾತ್ಯಾನಿ ಸ್ನೇಹಿತೆ ಮನೆಗೆ ಬಂದಿದ್ದೀವಿ, ಗಣಪತಿ ಕೂರ್ಸಿದ್ರು ಅದಕ್ಕೆ ಅಂದಾಗ ಜಾನು ಮತ್ತೆ ಆದಿತ್ಯ ಅಷ್ಟೇ ಅಲ್ವಾ ಹೋಗಬೇಕು ಅಂತಿದ್ದು ಅಂತ ಪದ್ಮ ಅವ್ರು ಹೇಳೋದಕ್ಕೆ ಹೌದು, ಆದರೆ ನಾವು ಕೂಡ ಬಂದ್ಬಿಟ್ವಿ, ಇನ್ನೇನು ಬರ್ತೀವಿ, ಯಾಕೆ ಏನು ಅಂದಾಗ ತೀರ್ಥ ಕಾಲ್ ಮಾಡಿದ್ನಂತೆ ಅವ್ರ ಅಮ್ಮಂಗೆ. ಎಲ್ಲ ಮನೇಲೇ ಇದಾರಲ್ವಾ, ಮನೇಲೇ ಆರಾಮಾಗಿರೋ ಕೇಳಿ, ಎಲ್ಲೂ ಕೂಡ ಯಾರೂ ಆಚೆಗೆ ಹೋಗಬಾರ್ದು, ನಾನು ಈಗಲೇ ಬರ್ತಿದ್ದೀನಿ ಅಂದಂತೆ. ಅವನು ಹೇಳಿದ್ ನೋಡಿದ್ರೆ ಖಂಡಿತ ಏನೋ ಸೀರಿಯಸ್ ಇರ್ಬೋದು, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಂದಾಗ ನಾವು ಈಗಲೇ ಇನ್ನೊಂದು 5 ನಿಮಿಷ ಹೊರಡ್ತೀವಿ ಅಂತ ಹೇಳಿ ಅವರು ಕೂಡ ಹೊರಟು ಬರ್ತಿದ್ದಾರೆ. ಬಟ್ ಆಲ್ರೆಡಿ ಇಲ್ಲಿ ಸಾಧನ ಮನೆಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಜೈರಾಮ್ ಎಷ್ಟೇ ಹೇಳಿದ್ರು ಕೂಡ ಸಾಧನ ಕೇಳ್ತಾ ಇಲ್ಲ. ಈ ಕಡೆ ಜೈರಾಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದರ ನಡುವೆ ತನ್ನ ಮಾವನ ರೂಮ್ಗೆ ಹೋಗಿದ್ದೆ. ಈ ಜೈಗೆ ಹೇಳಿದ್ರೆ ಏನೂ ಕೂಡ ಪ್ರಯೋಜನ ಇಲ್ಲ, ಒಂದು ಹೇಳಿದ್ರೆ ಇನ್ನೊಂದು ಮಾಡ್ತಾನೆ. ಇದೇ ರೂಮಿಗೆ ಬಂದು ಮಾವಂಗೆ ಹೆದರ್ಕೊಂಡು ಇಟ್ಬಿಟ್ಟು ಹೊಟ್ಟೋಗ್ಬಿಟ್ಟಂತೆ, ಎಲ್ಲಿ ಇಟ್ಟಿದಾನೋ ಏನೋ ಅಂತ ಅಂದ್ಕೊಂಡು ಹುಡುಕ್ತಿದ್ದಾಳೆ ಹುಡುಕ್ತಿದ್ದಾಳೆ. ಇದ್ರ ನಡುವೆ ಪಂಚಾಂಗ ಕೈಗೆ ಸಾಧನ ಸಿಕ್ಬಿದ್ದಿದ್ಲು. ಈ ಕಡೆ ಪಂಚಾಂಗ ಅವ್ರಿಗೆ ಗೊತ್ತಾಗಿತ್ತು ಸಾಧನ ಮನೆಗೆ ಬಂದಿದ್ದಾಳೆ ಅಂತ, ಹಾಗಾಗಿ ಹುಡ್ಕೊಂಡು ಬರ್ತಾರೆ. ಇಲ್ಲಿ ಸಾಹೇಬ್ರು ಕೇಶವ್ ಪ್ರಸಾದ್ ಅವರ ರೂಮ್ಗೆ ಹೋಗಿರೋಕೆ ಸಾಧ್ಯ ಇಲ್ಲ. ಯಾಕಂದರೆ ಕೇಶವ್ ಪ್ರಸಾದ್ ಅವ್ರನ್ನ ನೋಡಿದ್ರೆ ಹೆದರ್ಕೊಂಡು ಬೆಂಡಾಗ್ಬಿಡ್ತಾರೆ ಆಕೆ. ಹಾಗಾಗಿ ಖಂಡಿತ ತನ್ನ ಗಂಡನ ರೂಮ್ಗೆ ಹೋಗಿರ್ಬೋದು ಅಂತ ಅನ್ಕೊಂಡಿದ್ದೆ. ಪಂಚಾಂಗ ಜೈರಾಮ್ಗ ರೂಮ್ಗೆ ಹೋಗಿ ಮಗಳ ಹೆಣ್ಣು ಸಹನಾನ ಸಾಧನಾನ ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಇಲ್ಲಿ ಸಾಧನ ಕೇಶವ್ ಪ್ರಸಾದ್ ಅವರ ರೂಮಲ್ಲಿ ಎಲ್ಲ ಕಡೆ ಕಬೋರ್ಡ್ನ ಹುಡುಕಿ ಫೈನಲಿ ಆ ಒಂದು ಪವರ್ ಆಫ್ ಅಟಾರ್ನಿ ಅವಳ ಕೈಗೆ ಸೇರೇ ಬಿಡುತ್ತೆ. ಈ ಪವರ್ ಆಫ್ ಅಟಾರ್ನಿಗೋಸ್ಕರ ತಾನೇ ಇಷ್ಟೆಲ್ಲ ಮಾಡಿದ್ದು. ಅವತ್ತು ನನ್ನಪ್ಪ ನಾನು ಎಂಥ ದೊಡ್ಡ ಕಂಪ್ನಿ ಬೆಳೆಸಬೇಕು ಅಂದ್ಕೊಂಡ್ವಿ, ಆದರೆ ನಿಮ್ಮ ಕಂಪ್ನಿ ಬಂದಮೇಲೆ ಐರನ್ ಸ್ಟೀಲ್ ನಮ್ಮ ಕಂಪ್ನಿ ಬಿದ್ದು ಹೋಯ್ತು. ಇದರಿಂದ ನಮ್ಮ ಆಸೆ ಕನಸು ನುಚ್ಚುನೂರಾಗಿ ಬೀದಿಗೆ ಬಂದ್ವಿ, ನಮ್ಮಪ್ಪ ಸತ್ತು ಹೋದ್ರು. ಅವತ್ತೇ ಡಿಸೈಡ್ ಮಾಡಿದೆ ಇದೆಲ್ವನ್ನ ಕೂಡ ಪಡ್ಕೊಳ್ಳೇಬೇಕು ಅಂತ. ಅದಕ್ಕೆ ಈ ಮನೆಗೆ ಬಂದೆ. ನಿನಗೂ ಕೂಡ ನೆನಪಿನ ಶಕ್ತಿನ ಹೋಗುವ ಹಾಗೆ ಮಾಡಿದ್ದು ನಾನೇ. ಆದರೆ ಆ ಸುಮನ ಬರ್ತಿದ್ದಾಗೆ ಎಲ್ಲವನ್ನ ಕೂಡ ಮಾತ್ರೆನ ನಿಲ್ಲಿಸ್ಬೇಕಾಯ್ತು. ಯಾಕಂದರೆ ಅವಳ ಕಣ್ಣು ನನ್ನ ಮೇಲಿತ್ತು, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಈ ಮನೆಯವ್ರಿಗೆ ಯಾರೂ ಕೂಡ ಗೊತ್ತಾಗ್ತಾನೆ ಇರಲಿಲ್ಲ ನಾನೇ ನಿನ್ನ ಸ್ಲೋ ಪಾಯ್ಸನ್ನ ಕೊಡ್ತಿದ್ದೆ ಅಂತ. ಆದರೆ ಎಲ್ಲರೂ ಅಂದ್ಕೊಂಡಿದ್ರು ವಯಸ್ಸಾಗಿರೋದ್ರಿಂದಾಗಿ ನಿನಗೆ ಮರುವಿನ ಕಾಯಿಲೆ ಬಂದಿದೆ ಅಂತ. ಆದರೆ ಅದನ್ನು ಮಾಡಿದ್ದು ನಾನೇ ಅಂತ ಸಾಧನ ಅನ್ಕೋತಾ ಇದ್ದಾಳೆ. ಈ ಗಂಡನ್ನ ಕಟ್ಕೊಂಡಿದ್ರೆ ಖಂಡಿತ ಈ ಜಯರಾಮ್ ನಾನು ಖಂಡಿತ ಈ ಪತ್ರನ ಒದಗಿಸ್ಕೊಡ್ತಾನೆ ಇರಲಿಲ್ಲ. ನಾನು ಬಂದು ಎತ್ಕೊಂಡಿದ್ದೆ ಸರಿ ಹೋಯ್ತು ಅಂತ ಸಾಧನ ಅನ್ಕೋತಾಳೆ. ನಂತರ ಅಷ್ಟರಲ್ಲಿ ಈ ಕಡೆ ಪತ್ರ ತಗೊಂಡು ಹೋಗಬೇಕು, ಅದರ ನಡುವೆ ಇಲ್ಲ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಅನ್ಕೋತಾಳೆ. ಕೇಶವ್ ಪ್ರಸಾದ್ ಅವ್ರನ್ನ ನೋಡ್ಬಿಡ್ತಾಳೆ. ಪತ್ರ ಎತ್ಕೊಂಡು ಹೋಗ್ಬೇಕಿದ್ರೆ ತಕ್ಷಣ ಅವಳಿಗೆ ಕೆನ್ನೆಗೆ ಬಾರಿಸಿದ್ದು, ಮನೆಯಿಂದ ಹೊರಗಡೆ ತಬ್ಬಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ತುಂಬ ಶಾಕ್ ಆಗ್ತಾಳೆ. ಇಲ್ಲ ಇಲ್ಲಿ ಎಲ್ಲದಕ್ಕೂ ಕೂಡ ಸೇರ್ ತೀರಿಸ್ಕೊಂಡೇ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಹಾಗಾಗಿ ವಾಪಸ್ ಹೋಗಿದ್ದೆ ಈ ಕಡೆ ಕತ್ತಿನ ತಗೊಂಡೇ ಬಿಡ್ತಾಳೆ. ಕತ್ತಿನ ತಗೊಂಡಿದ್ದೆ ಇವತ್ತಂತೂ ಒಂದು ತಲೆನ ಕಡ್ದೇ ಹೋಗೋದು. ಒಂದು ಪ್ಲ್ಯಾನ್ ಸಕ್ಸಸ್ ಆಗಿದೆ, ಇನ್ನೇನೇ ಇದ್ರೂ ಈ ಪ್ಲ್ಯಾನ್ ಸಕ್ಸಸ್ ಆಗಬೇಕು ಖಂಡಿತ. ಕೇಶವ್ ಪ್ರಸಾದ್ ಸತ್ತ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡೇ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಕತ್ತಿನ ತಗೊಂಡು ಕೇಶವ್ ಪ್ರಸಾದ್ ಅವ್ರನ್ನ ಸಾಯಿಸ್ಬೇಕು ಅಂತ ಬರ್ತಾ ಇದ್ರೆ ಅಷ್ಟರಲ್ಲಿ ಮಗಳು ಬರ್ತಾಳೆ. ಮಗಳು ಬಂದಿದ್ದೆ ಈ ಕಡೆ ಶಾಕ್ ಆಗ್ತಾಳೆ ಸಾಧನ. ಅಮ್ಮ ನೀನು ಇಲ್ಲಿ ತಾತಂಗೆ ಹೇಳ್ತೀನಿ ಇರು, ತಾತ ನಿನ್ನನ್ನು ಕ್ಷಮಿಸ್ತಾರಂತೆ ಅಂತ ಹೇಳ್ತಿದ್ರೆ ಎಲ್ಲೂ ಹೋಗಬೇಡ ಪುಟ್ಟ, ಯಾರಿಗೂ ಹೇಳಬೇಡ, ಈ ಮನೆಯವ್ರು ಯಾರೂ ನಮ್ಮವರಲ್ಲ ಅಂತ ಹೇಳ್ತಿದ್ದಾರೆ. ಹೇಗಿದ್ಯಾ ಪುಟ್ಟ, ಹೋಮ್ವರ್ಕ್ ಎಲ್ಲ ಮಾಡ್ತಾ ಇದೆಯಾ, ಹೇಗಿದ್ಯಾ ಏನು ಅಂದಾಗ, ಹಾಂ ಅಮ್ಮ ನಾನು ಚೆನ್ನಾಗಿದ್ದೀನಿ, ಎಲ್ಲ ಮಾಡ್ಕೋತಿದ್ದೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಬ್ಯಾಗಿಗೆಲ್ಲ ಬಟ್ಟೆಗಳನ್ನ ಪ್ಯಾಕ್ ಮಾಡ್ತಿದ್ದಾಳೆ ತನ್ನ ಮಗಳದನ್ನು ಕೂಡ. ಎಲ್ಲಮ್ಮ ಹೋಗ್ತಿದ್ದೀವಿ, ಯಾಕೆ ಬಟ್ಟೆ ಪ್ಯಾಕ್ ಮಾಡ್ತಿದ್ಯಾ ಅಂದಾಗ, ನಮಗೆ ಇಲ್ಲಿ ಇರೋಕ್ಕೆ ಅವಕಾಶ ಇಲ್ಲ ಮಗಳ, ನಾವಿಲ್ಲಿಂದ ಹೋಗಲೇಬೇಕು ಅಂದಾಗ, ಇಲ್ಲ ಅಮ್ಮ ನಾನು ಎಲ್ಲೂ ಬರಲ್ಲ, ನನ್ನ ಅಜ್ಜಿ ತಾತ ಅಪ್ಪ ಅಮ್ಮನ ಜೊತೆ ಇಲ್ಲೇ ಇರ್ತೀನಿ ಅಂದಾಗ, ಅಮ್ಮನ ಯಾರಮ್ಮ ಅಂತ ತಕ್ಷಣ ಸುಮ್ಮನೆ ಅಮ್ಮ ಅಂದ ತಕ್ಷಣ ಜೈರಾಮ್ ಹೇಳಿದ ತಕ್ಷಣ ಆಲ್ರೆಡಿ ನನ್ನ ಮಗಳಿಗೆ ಅಮ್ಮ ಆಗಿದ್ಯಾ ನೀನು, ಖಂಡಿತವಾಗ್ಲೂ ನಿಮ್ಮ ಮಾವನ ಕತೆ ಮುಗಿಸ್ತೀನಿ, ನಿನಗೆ ಆಗಲೇ ಸಂಕಟ ಆಗೋದು, ಹೇಗೆ ನೋವಾಗುತ್ತಲ್ವ, ಅದನ್ನು ನಿನ್ನಿಂದ ಅಂತೂ ಸಹಿಸ್ಕೊಂಡು ಹೊರಗಡೆ ಬರೋಕ್ಕಾಗೋದಿಲ್ಲ ನೋಡು, ಎಂಥ ನೋವನ್ನ ಪೆಟ್ಟನ್ನ ಕೊಡ್ತೀನಿ ನಿನಗೆ ಅಂತ ಸಾಧನ ಅನ್ಕೊಂಡಿದ್ದೆ. ಮಗಳೇ ಒಂದು 5 ನಿಮಿಷ ಇರು, ಯಾವುದೇ ಕಾರಣಕ್ಕೂ ಆಚೆ ಬರಬೇಡ, ನಾನು ಬರೋ ತನಕ ಬರಬೇಡ, ಬಂದರೆ ಅಮ್ಮಂಗೆ ಕೋಪ ಬರುತ್ತೆ ಅಂತ ಗೊತ್ತು ಅಲ್ವಾ, ಸುಮ್ಮನೆ ಇದ್ಬಿಡು, ಇಲ್ಲೇ ಇರು ಅಂತ ಹೇಳಿ ಮಗಳನ್ನ ಹೊರಗಡೆ ಸಾಧನ ಕೇಶವ್ ಪ್ರಸಾದ್ ಅವ್ರನ್ನ ಕೊಲ್ಲೋಕೆ ಬರ್ತಿದ್ರೆ ಅಷ್ಟರಲ್ಲಿ ಜೈರಾಮ್ಗೆ ತೀರ್ಥ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಅಣ್ಣ ನನ್ನ ಮೇಲೆ ಅಟ್ಯಾಕ್ ಆಯಿತು ವಟಾರದಲ್ಲಿ ಅಂದಾಗ, ಹೌದಾ ತೀರ್ಥ ಅಂತಾರೆ. ಹೌದು, ಅದಕ್ಕೇನೆ ಅಟ್ಯಾಕ್ ಮಾಡಿಸಿದ್ದು ಅಣ್ಣ, ರೌಡಿ ಸಿಕ್ಬಿದ್ದಿದ್ದಾನೆ ಅಂತ ಹೇಳ್ತಾನೆ. ಜೊತೆಗೆ ಸಾಧನ ಅದಕ್ಕೆ ಮನೆಗೂ ನುಗ್ಗಿ ಎಲ್ಲರನ್ನೂ ಸಾಯಿಸ್ಬೇಕು ಅನ್ಕೋತಿದ್ದಾರೆ ಅಂತ, ಅದಕ್ಕೆ ನಾವು ಕೂಡ ಹೊರಟು ಬರ್ತಿದ್ದೀವಿ, ನೀನು ಹುಷಾರಾಗಿರು, ಎಲ್ಲರನ್ನೂ ಕೂಡ ನೋಡ್ಕೊ ಅಂದಾಗ, ನೀನೇನು ಯೋಚನೆ ಮಾಡಬೇಡ, ನಾನು ನೋಡ್ಕೋತೀನಿ, ನೀನೇನು ಬರೋಕ್ಕೆ ಹೋಗಬೇಡ ಅಂದಾಗ, ಇಲ್ಲ ನಾನು ಆಲ್ರೆಡಿ ಹೊರಟಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಜಯರಾಮ್ ಅವ್ರಿಗಂತೂ ತಲೆ ಕೆಟ್ಟೋಗುತ್ತೆ, ಇವಳು ಮಾಡಿರೋ ಕೆಲಸಕ್ಕೆ ಅಷ್ಟಿಷ್ಟಲ್ಲ, ಮೊದಲು ಇವಳನ್ನು ಮನೆಯಿಂದ ಹೊರಗಡೆ ಕಳಿಸ್ಬೇಕು, ಇಲ್ಲ ಅಂದರೆ ನನ್ನ ಕತೆ ಕೂಡ ಮುಗ್ದೋಗುತ್ತೆ ಅಂತ ಅಂದ್ಕೊಂಡು ಸಾಧನಾನ ಮನೆಯಿಂದ ಹೊರದಬ್ಬಕ್ಕೆ ಸಿದ್ಧವಾಗ್ತಿದ್ದಾರೆ ಜಯರಾಮ್ ಕೂಡ. ಅಷ್ಟರಲ್ಲಿ ಸುಭಾಷ್ ಕಾಲ್ ಮಾಡಿದ್ದೆ, ರೌಡಿ ಎಸ್ಕೇಪ್ ಆಗ್ಬಿಟ್ಟ ಅಂತ ಹೇಳ್ತಾರೆ. ಈ ಕಡೆ ತಲೆ ಕೆಟ್ಟೋಗುತ್ತೆ ತೀರ್ಥಾಗೆ. ಒಂದೇ ಬಾರಿ ಒಂದೇ ವಾರದಲ್ಲಿ 3 ಅಟ್ಯಾಕ್, ನನ್ನ ಮೇಲೆ, ರಾಜಿ ಮೇಲೆ, ಈಗ ಅಪ್ಪನ ಮೇಲೆ ಅಟ್ಯಾಕ್ ಆಗ್ತದೆ, ಇಲ್ಲ ಮೊದಲು ಇದನ್ನು ತಡಿಲೇಬೇಕು, ನಂಗೆ ತುಂಬ ಗಾಬರಿ ಆಗ್ತದೆ ಅಂತ ಟೆನ್ಷನ್ನಲ್ಲಿ ತೀರ್ಥ ಸುಮ್ಮನ ಜೊತೆ ಹೇಳ್ತದೆ. ಮೊದಲು ಹೋಗೋಣ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಸುಮ್ಮನ ಕೂಡ ಸಮಾಧಾನ ಹೇಳ್ತಿದ್ದಾಳೆ. ಅದರ ನಡುವೆ ಈ ಕಡೆ ಸಾಧನ ಮುಗಿಸೋಕೆ ಮುಂದಾಗ್ತಿದ್ದಾಳೆ. ಕೇಶವ್ ಪ್ರಸಾದ್ ಮತ್ತು ಪದ್ಮ ಅವ್ರು ಕೂಡ ಮಾತನಾಡ್ತಿದ್ದಾರೆ. ಸಾಧನ ಇಲ್ಲ ಅಂದರೆ ನಮ್ಮ ಫ್ಯಾಮಿಲಿ ಎಷ್ಟು ನೆಮ್ಮದಿಯಾಗಿರುತ್ತಲ್ವಾ ಅಂತ ಹೇಳ್ತಿದ್ರೆ, ಸಾಧನ ಮುಗಿಸೇ ತೀರಬೇಕು ಅಂತ ಬರ್ತಿದ್ರೆ ಅಷ್ಟರಲ್ಲಿ ಅಮ್ಮ ಎಲ್ಲಿ ಅಂತ ಅಂದ್ಕೊಂಡು ಮತ್ತೆ ಮಗು ಧೃತಿ ಕೆಳಗಡೆ ಇಳಿದು ಅಮ್ಮ ಅಮ್ಮ ಅಂತ ಕಿರ್ಚ್ಕೊಂಡು ಬರ್ತಿದ್ದಾಗೆ ಈ ಕಡೆ ಸಾಧನ ಶಾಕ್ ಆಗ್ತಿದ್ದಾಳೆ. Because ಈ ಕಡೆ ಕೇಶವ್ ಪ್ರಸಾದ್ ಅವರು ಎಚ್ಚೆತ್ಕೋತಾರೆ, ತನ್ನ ಪ್ಲಾನ್ ಫ್ಲಾಪ್ ಆಗುತ್ತೆ ಅಂತ. ಇನ್ನೇನು ಸಾಯಿಸ್ಬಿಡ್ಬೇಕಿತ್ತು, ಅಷ್ಟರಲ್ಲಿ ಮಗು ಚೀರ್ಬಿಡ್ತು. ಹಾಗಾಗಿ ಕೇಶವ್ ಪ್ರಸಾದ್ ಅವರು ಬಚಾವಾದ್ರು. ಈ ಕಡೆ ಜಯರಾಮ್ ಕೂಡ ಸಾಧನನ ಮನೆಯಿಂದ ಹೊರಗಡೆ ಕಳ್ಸೋಕೆ ಬರ್ತಿದ್ದಾರೆ. ಆ ಕಡೆ ತೀರ್ಥ ಬರ್ತಿದ್ದಾನೆ ಅನ್ನೋ ಸುಳಿವನ್ನ ಕೊಡೋದಕ್ಕೆ. ಹಾಗಿದ್ರೆ ತೀರ್ಥ ಬರೋದ್ರ ಒಳಗಡೆ ಸಾಧನ ಹೋಗ್ತಾಳ, ಅವಳು ತಪ್ಪನ್ನ ಕೊಂದೇ ಹೋಗ್ತಾಳ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.